ನಗರದಲ್ಲಿ ಡೆಂಗ್ಯೂ ಪ್ರಕರಣ ನಿಯಂತ್ರಿಸುವಂತೆ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮಾನವ ಹಕ್ಕುಗಳ ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಶಿವಮೊಗ್ಗ ಜಿಲ್ಲಾ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಮಳೆಗಾಲ ಆರಂಭವಾಗ್ತಾ ಇದ್ದಂತೆ ಶಿವಮೊಗ್ಗದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಿದೆ. ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದ್ದು ಪ್ರಸ್ತುತ ಮುನ್ನೂರ ಹದಿನೈದು ಪ್ರಕರಣಗಳು ದಾಖಲಾಗಿವೆ. ಪ್ರಕರಣಗಳು ಇನ್ನೂ ಹೆಚ್ಚಾಗತೊಡಗಿದ್ದು ಹೆಚ್ಚಾಗುವ ಸಂಭವವಿದ್ದು ಕೂಡಲೇ ಎಚ್ಚೆತ್ತು ಶಿವಮೊಗ್ಗ ನಗರದ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ಎಲ್ಲ ವಾರ್ಡ್ಗಳು, ರಸ್ತೆಗಳು, ಸರ್ಕಾರಿ ಕಚೇರಿಗಳು, ಒಳಚರಂಡಿಗಳು ಎಲ್ಲ ಜಾಗಗಳಲ್ಲಿ ಡೆಂಗ್ಯೂ ಹರಡುವ ಸಂಭವ ಹೆಚ್ಚಿದ್ದ ಕಾರಣ ಕಾಯಿಲೆ ನಿಯಂತ್ರಿಸಲು ಕಠಿಣ ಕ್ರಮ ಕೈಗೊಂಡು ಎಲ್ಲ ಜಾಗಗಳಲ್ಲಿ ಸ್ವಚ್ಛತೆ ಕಾಪಾಡುವುದರೊಂದಿಗೆ ವಾರದಲ್ಲಿ ಎರಡು ದಿನ ಔಷಧಿ ಸಿಂಪಡಣೆ ಮಾಡಬೇಕು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಡೆಂಗ್ಯೂ ನಿಯಂತ್ರಣಕ್ಕೆ ಬರುವವರೆಗೂ ಪಾಲಿಕೆ ವತಿಯಿಂದ ನಿರಂತರ ಸ್ವಚ್ಛತೆ ಮತ್ತು ಔಷಧಿ ಸಿಂಪಡಣೆ ಮುಂದುವರಿಸಬೇಕು ಎಂದು ಮಾನವ ಹಕ್ಕುಗಳ ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ವತಿಯಿಂದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿತು.
ಹೆಸರು ಆದಿತ್ಯ ಅರುಣ್ ಕುಮಾರ್ ಅಂತ ಬಿಟ್ಟು Human Rights Anti Corruption Forum H Q ಡೆಲ್ಲಿಯಿಂದ ಮಾತಾಡ್ತಿರೋದು. ಶಿವಮೊಗ್ಗ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾವಿಲ್ಲಿ ಬಂದಿರೋ ಉದ್ದೇಶ ಏನಂತಂದರೆ, ಶಿವಮೊಗ್ಗ ನಗರದ ಆಯುಕ್ತರಿಗೆ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ಅದು ಉದ್ದೇಶ ಬಂದುಬಿಟ್ಟು ಶಿವಮೊಗ್ಗ ನಗರದಲ್ಲಿ ಹೆಚ್ಚುತ್ತಿರುವ ಡೆಂಗು ಪ್ರಕರಣ ಮತ್ತು ಬೇರೆ ವೈರಸ್ಗಳನ್ನ ತಡೆಗಟ್ಟಲಿಕ್ಕೆ ಮಹಾನಗರ ಪಾಲಿಕೆಯಿಂದ ಬೇಕಾಗಿರುವಂಥ ಕ್ರಮಗಳನ್ನ ಹೆಚ್ಚಾಗಿ ಕ ಕ್ರಮ ವಹಿಸಲಿಕ್ಕೆ ನಾವು ಇಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ಅದು ಅದಾಗೆ ಮತ್ತು ಮೊನ್ನೆ ಮೆಗನ್ ಆಸ್ಪತ್ರೆಯಲ್ಲಿ ಕೂಡ ನಡೆದಿರುವಂಥ ಘಟನೆಗಳನ್ನ ಈ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಸೂಚಿಸಿ ಅಲ್ಲಿ ಹಿಡಿಯುವಂಥ ಕುಡಿಯೋ ನೀರಿನ ವ್ಯವಸ್ಥೆ ಹಾಗೂ ಸಂಬಂಧಪಟ್ಟ ಬೆಡ್ಗಳ ಕೊರತೆ ಪ್ರತಿಯೊಂದೂ ನಾವು ಈಗ ಆಲ್ರೆಡಿ ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ, ಆಯುಕ್ತರಿಗೂ ಮನವಿ ಕೊಟ್ಟಿದ್ದೀವಿ. ಇದೆಲ್ಲದನ್ನು ಗಮನ ಹರಿಸಿ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಶಿವಮೊಗ್ಗ ನಗರದ ಜಿಲ್ಲಾ ಜಿಲ್ಲಾಧಿಕಾರಿಗಳು ಎಲ್ಲವನ್ನು ಪರಿಗಣಿಸಿ ಒಳ್ಳೆಯ ಸೂಕ್ತ ಕ್ರಮವನ್ನು ಕೈಗೊಳ್ಕೊಬೇಕಾಗಿ ಕೇಳ್ಕೊತೀವಿ.